Dakshina Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕುಗ್ರಾಮ ಬಡಗಬೆಲ್ಲೂರಿನ ಕೊಳತ್ತಮಜಲು ಇದೀಗ ರಾಜ್ಯ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಕೊಳತ್ತಮಜಲಿನ ಅಬ್ದುಲ್ ಖಾದರ್ ಮತ್ತು ಆಸಿಯಮ್ಮ ದಂಪತಿಯ ಇಬ್ಬರು ಪುತ್ರರು, ನಾಲ್ವರು ಪುತ್ರಿಯರಲ್ಲಿ ಕಿರಿಯ ಪುತ್ರನಾದ ಅಬ್ದುಲ್ ರೆಹಮಾನನ್ನ ಸಂಘ ಪರಿವಾರದ ಕಾರ್ಯಕರ್ತರು ಅಂತ ಹೇಳಲಾಗ್ತಾ ಇರೋ ದುಷ್ಕರ್ಮಿಗಳ ತಂಡ ತಲವಾರಿನಿಂದ ಕೊಚ್ಚಿ ಕೊಂದು ಹಾಕಿದೆ. ಆ ಬಳಿಕ ಕೊಳತ್ತಮಜಲು ರಾಜ್ಯ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಮೇ 28 ಅಬ್ದುಲ್ ರಹಮಾನ್ ಹುಟ್ಟಿದ ದಿನ. ಮೇ 27ರಂದು ಸಂಜೆ ಆತನನ್ನ ದುಷ್ಕರ್ಮಿಗಳ ತಂಡ ತಲವಾರಿನಿಂದ ಕಡಿದು ಕೊಲೆ ಮಾಡಿದೆ. ಗಂಭೀರ ಗಾಯಗೊಂಡ ರಹಮಾನ್ ಸ್ಥಳದಲ್ಲೇ ಕೊನೆ ಉಸಿರೆಳೆದಿದ್ದಾರೆ. ತನ್ನ ಹುಟ್ಟಿದ ದಿನವಾದ ಮೇ 28ರಂದು ಮಧ್ಯಾಹ್ನದ ವೇಳೆಗೆ ಕೊಳತ್ತಮಜಲು ಮುಹಿಯುದ್ದೀನ್ ಜುಮ್ಮಾ ಮಸೀದಿಯ ಖಬರ್ಸ್ಥಾನದಲ್ಲಿ ರಹಮಾನ್ ಮೃತದೇಹದ ದಫನ್ ಕಾರ್ಯ ನೆರವೇರಿದೆ. ದಫನ್ ಕಾರ್ಯದ ಬಳಿಕ ಇಡೀ ಗ್ರಾಮ ಮಾತ್ರವಲ್ಲದೆ ಜಿಲ್ಲೆಯಲ್ಲಿನೇ ಸ್ಮಶಾನ ಮೌನ ಆವರಿಸಿದೆ. SSLCವರೆಗೆ ವಿದ್ಯಾಭ್ಯಾಸವನ್ನ ಮಾಡಿರೋ ರೆಹಮಾನ್ ಆ ಬಳಿಕ ಕ್ರಿಶ್ಚಿಯನ್ ಸಮುದಾಯದ ಒಬ್ಬರ ಲೋಬೋ ಪಿಕಪ್ನಲ್ಲಿ ಚಾಲಕನಾಗಿ ದುಡಿತಾ ಇದ್ದ. 7 ವರ್ಷದ ಹಿಂದೆ ಸ್ವಂತ ಪಿಕಪ್ ಖರೀದಿ ಮಾಡಿದ್ದ. ಆ ಬಳಿಕ ಅದರಲ್ಲಿ ಮರಳು, ಜಲ್ಲಿ, ಕಲ್ಲು, ಹಾರ್ಡ್ವೇರ್ ಸೇರಿದಂತೆ ಇತರೆ ಕಟ್ಟಡ ಕಾಮಗಾರಿಯ ಸಾಮಗ್ರಿಗಳನ್ನು ಸಾಗಾಟ ಮಾಡಿ ಅದರಲ್ಲಿ ಬರ್ತಾ ಇದ್ದ ಹಣದಲ್ಲಿ ಕುಟುಂಬವನ್ನು ಸಾಕ್ತಾ ಇದ್ದ. ವೃದ್ಧ ತಂದೆ ತಾಯಿಗೂ ಪತ್ನಿ ಕುಟುಂಬಕ್ಕೂ ರೆಹಮಾನ್ ಆಸರೆಯಾಗಿದ್ದ. ಮದುವೆಯಲ್ಲಿಯೂ ಕೂಡ ಆದರ್ಶವನ್ನ ಮೈಗೂಡಿಸಿಕೊಂಡಿದ್ದ ರೆಹಮಾನ್ ಬಡ ಕುಟುಂಬಕ್ಕೆ ಸೇರಿದ್ದ ಯುವತಿಯನ್ನೇ ಬಾಳ ಸಂಗಾತಿಯಾಗಿ ಆರಿಸಿಕೊಂಡಿದ್ದ. ಮೇ 27ರಂದು ಬಂಟ್ವಾಳ ತಾಲೂಕಿನ ಮೂಲರ ಪಟ್ಟಣದಲ್ಲಿ ಸಂಬಂಧಿಕರ ಮನೆಯಲ್ಲಿ ನಡೀತಾ ಇದ್ದ ಶುಭ ಕಾರ್ಯದ ಔತಣಕೂಟಕ್ಕೆ ಪತ್ನಿ, ಮಕ್ಕಳು, ಅತ್ತೆಯ ಜೊತೆಗೆ ತೆರಳೋದಕ್ಕೆ ರೆಹಮಾನ್ ಸಿದ್ಧನಾಗಿ ನಿಂತಿದ್ದ. ಆ ವೇಳೆಗೆ ಅದೇ ಗ್ರಾಮದ ಪರಿಚಯಸ್ಥರೊಬ್ಬರು ಕರೆ ಮಾಡಿ ತುರ್ತಾಗಿ ಒಂದು ಲೋಡ್ ಮರಳು ಬೇಕು ಅಂತ ಹೇಳಿದ್ದಾರೆ. ಔತಣಕೂಟಕ್ಕೆ ತೆರಳುವುದನ್ನು ಮೊಟಕುಗೊಳಿಸಿದ ರೆಹಮಾನ್ ಪತ್ನಿ, ಮಕ್ಕಳು, ಅತ್ತೆಯನ್ನ ಸಂಬಂಧಿಕರ ಮನೆಗೆ ಕಳಿಸಿ ತನ್ನ ಸಹಾಯಕನನ್ನ ಕರೆದುಕೊಂಡು ಪಿಕಪ್ನಲ್ಲಿ ಮರಳು ಸಾಗಾಟಕ್ಕೆ ತೆರಳಿದ್ದ. ಮನೆಯೊಂದರ ಅಂಗಳದಲ್ಲಿ ಮರಳನ್ನ ಅನ್ಲೋಡ್ ಮಾಡಿ ಪಿಕಪ್ನಲ್ಲಿ ಕುಳಿತಿದ್ದ ವೇಳೆ ಬಂದ ದುಷ್ಕರ್ಮಿಗಳ ತಂಡ ದಾಳಿಯನ್ನು ನಡೆಸಿ ಕೊಂದು ಹಾಕಿದೆ. 5 ವರ್ಷಗಳ ಹಿಂದೆ ತನ್ನದೇ ಜಮಾಅತಿನ ಮಹಮ್ಮದ್ ಹನೀಫ್ ಯಾನೆ ಪುತ್ತು ಮೋನು ಎಂಬುವರ ಹಿರಿಯ ಪುತ್ರಿ ಫಾತಿಮತ್ ನುಶ್ರಾಳನ್ನ ರೆಹಮಾನ್ ವಿವಾಹ ಆಗಿದ್ದ. ಯಾವುದೇ ವರದಕ್ಷಿಣೆಯ ಬೇಡಿಕೆ ಇಲ್ಲದೆ ಬಡ ಕುಟುಂಬದ ಹೆಣ್ಣನ್ನ ಅವರ ಮನೆಯವರಲ್ಲಿ ಕೇಳಿ ಮದುವೆ ಆಗಿದ್ದ. ರೆಹಮಾನ್ ಮತ್ತು ನುಶ್ರಾ ದಂಪತಿಗೆ 3.5 ವರ್ಷದ ಫಾತಿಮಾ ನಶ್ವಾ ಅನ್ನೋ ಪುತ್ರಿ ಮತ್ತು 1.5 ವರ್ಷದ ಮೊಹಮ್ಮದ್ ನಶೀಫ್ ಅನ್ನೋ ಪುತ್ರ ಇದ್ದಾನೆ. ಕೋಮುವಾದಿಗಳ ರಕ್ತದ ದಾಹಕ್ಕೆ ಇದೀಗ ಪತ್ನಿ ಫಾತಿಮಾತ್ ನುಶ್ರಾ ವಿಧವೆಯಾದರೆ ಮಕ್ಕಳಿಬ್ಬರು ತಬ್ಬಲಿಗಳಾಗಿದ್ದಾರೆ. ವೃದ್ಧ ತಂದೆ ತಾಯಿ ಕುಟುಂಬಸ್ಥರು ಕಣ್ಣೀರಲ್ಲೇನೆ ಮುಳುಗಿದ್ದಾರೆ. ಈ ಜಮಾಅತ್ನ ಮಸೀದಿಯಲ್ಲಿ ನಾನು 25 ವರ್ಷ ಸೇವೆಯನ್ನು ಸಲ್ಲಿಸಿದ್ದೇನೆ. ರಹಮಾನ್ ನನ್ನ ಶಿಷ್ಯ. ನಾನು ಆತನನ್ನ ಹತ್ತಿರದಿಂದ ಬಲ್ಲೆ. ಸೌಮ್ಯ ಸ್ವಭಾವದವ, ಯಾವುದೇ ಕೆಟ್ಟ ಹವ್ಯಾಸಗಳು ಇಲ್ಲದ ವ್ಯಕ್ತಿತ್ವವನ್ನು ಹೊಂದಿದ ತರುಣ ಆತ. ಧಾರ್ಮಿಕ ಚೌಕಟ್ಟಿನಲ್ಲಿ ಬದುಕ್ತಾ ಇದ್ದ ಆತ ಯಾರ ಮನಸ್ಸಿಗೂ ಕೂಡ ಸಾಸಿವೆಯಷ್ಟು ನೋವನ್ನ ಕೊಟ್ಟವನಲ್ಲ. ಆತನನ್ನ ಯಾಕೆ ಕೊಂದ್ರು, ಅದರಿಂದ ಅವರಿಗೆ ಆದ ಲಾಭ ಏನು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ರೆಹಮಾನ್ನ ಮದರಸಾ ಅಧ್ಯಾಪಕರಾಗಿದ್ದ ಅಬ್ದುಲ್ ಇಬ್ರಾಹಿಂ ದಾರಿಮಿ eedina.com ಜೊತೆಗೆ ಮಾತನಾಡುತ್ತಾ ಹೇಳಿದ್ದಾರೆ.
ಈ ಅಬ್ದುಲ್ ರಹಮಾನ್ ಎಂಬ ಯುವಕ ನನ್ನ ಬಳಿ ಮದ್ರಸದಲ್ಲಿ ಕಲಿತವನಾಗಿದ್ದಾನೆ. ಒಂದು ಒಳ್ಳೆಯ ಸದ್ಗುಣವಂತ, ಯಾವುದೇ ಗಲಾಟೆ ಗಲಭೆಗಳಿಗೆ ಹೋಗದಂತಹ ಒಂದು ಉನ್ನತ ಸ್ವಭಾವ ಇರುವಂತಹ ವ್ಯಕ್ತಿ.
ಕೊಳತ್ತಮಜಲು ಮುಹಿಮುದ್ದೀನ್ ಜುಮಾ ಮಸೀದಿ ಕಾರ್ಯದರ್ಶಿಯಾಗಿರೋ ರೆಹಮಾನ್ ಧಾರ್ಮಿಕ ಸಂಘಟನೆ SKSSF ಸದಸ್ಯ. ಬೆಳಗಿನ ನಮಾಜನ್ನ ಮುಗಿಸಿ ತನ್ನ ಪಿಕಪ್ನಲ್ಲಿ ಬಾಡಿಗೆಗೆ ತೆರಳ್ತಾ ಇದ್ದ. ತನ್ನ ಹೆಂಡತಿಯ ತಂಗಿಗೆ ತನ್ನ ಅತ್ತಿಗೆಯ ತಮ್ಮನ ಜೊತೆಗೆ ವಿವಾಹ ನಿಶ್ಚಿತಾರ್ಥವನ್ನ ಮಾಡಿಸಿದ್ದ. ಆತನ ಮತ್ತು ಪತ್ನಿಯ ಕುಟುಂಬದ ಹೊರೆ ಆತನ ಹೆಗಲಿಗಿತ್ತು. ಹಾಗಾಗಿ ದಿನದ ಹೆಚ್ಚಿನ ಸಮಯ ದುಡಿಮೆಯಲ್ಲೇ ಆತ ಕಳೀತಾ ಇದ್ದ. ಅಲ್ಪ ಸ್ವಲ್ಪ ಸಮಯ ಸಿಕ್ಕಿದ್ರೆ ಮಸೀದಿಯ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ದ. ಊರಿನ ಜನರ ಕಷ್ಟ ದುಃಖಕ್ಕೆ ನೆರವಾಗ್ತಾ ಇದ್ದ. ಹಾಗಾಗಿ ರೆಹಮಾನ್ ಇಡೀ ಜಮಾಅತ್ನವರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರನಾಗಿದ್ದ ಅಂತ ರೆಹಮಾನ್ ಅವರ ಸಂಬಂಧಿಕ ಮಹಮ್ಮದ್ ಅಲಿ ಅನ್ನೋರು ತಿಳಿಸಿದ್ದಾರೆ.
ಎಲ್ಲ ಊರಿಗೆ ಉಪಕಾರಿಯಾಗಿದ್ದಾರೆ. ಹೋಳಿಗೆ ಕೂಡ ಅವರು ಫ್ರೀಯಾಗಿ ಹಾಕುತ್ತಿದ್ದರು ಪಾಪದವರಿಗೆ. ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ. ಇವರು ಅಬ್ದುಲ್ ರಹಮಾನ್ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ನೀವು.
ಗಣೇಶ ಚತುರ್ಥಿ ಸಂದರ್ಭ ಹಿಂದೂಗಳಿಗೆ ಸಿಹಿ ತಿಂಡಿ, ತಂಪು ಪಾನೀಯ ಹಂಚುವುದರಲ್ಲಿ ರಹಮಾನ್ ಮುಂಚೂಣಿಯಲ್ಲಿದ್ದ. ಎಲ್ಲ ಧರ್ಮದವರ ಜೊತೆಯೂ ಪ್ರೀತಿ ವಿಶ್ವಾಸದೊಂದಿಗೆ ಬಾಳ್ತಾ ಇದ್ದ. ಈ ಊರಿನ ಯಾವ ಧರ್ಮದ ಯಾರೊಬ್ಬರಿಗೂ ಕೂಡ ಆತನ ಬಗ್ಗೆ ಕೆಟ್ಟ ಅಭಿಪ್ರಾಯಗಳಿಲ್ಲ. ತುರ್ತಾಗಿ ಒಂದು ಲೋಡ್ ಮರಳು ಬೇಕಂತ ಇದೇ ಊರಿನ ವ್ಯಕ್ತಿಯೊಬ್ಬ ಕರೆ ಮಾಡಿದ್ದ. ಮನೆ ಅಂಗಳದಲ್ಲಿ 2 ಲೋಡ್ ಮರಳು ಇದ್ರೂ ತುರ್ತಾಗಿ ಮತ್ತೊಂದು ಲೋಡ್ ಮರಳು ಬೇಕು ಅಂತ ಕರೆ ಮಾಡಿ ರೆಹಮಾನನ್ನ ಆ ಸ್ಥಳಕ್ಕೆ ಕರೆಸಿರೋ ಬಗ್ಗೆ ನಮಗೆ ಅನುಮಾನ ಇದೆ. ಇದೊಂದು ಪೂರ್ವ ಯೋಜಿತ ವ್ಯವಸ್ಥಿತ ಕೃತ್ಯ ಆಗಿದೆ. ಪೊಲೀಸರು ಸರಿಯಾಗಿ ಈ ಬಗ್ಗೆ ತನಿಖೆಯನ್ನು ನಡೆಸಬೇಕು. ಈ ಪ್ರಕರಣದಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಭಾಗಿಯಾಗಿರೋರನ್ನ ಪತ್ತೆ ಹಚ್ಚಿ ಕಾನೂನಿನಲ್ಲಿ ಶಿಕ್ಷೆ ಆಗುವಂತೆ ಮಾಡಬೇಕು ಅಂತ ಊರಿನ ಮೋನು ಅನ್ನೋರು ಆಗ್ರಹ ಮಾಡಿದ್ದಾರೆ. ಈ ಕೊಲೆ ಕೃತ್ಯದಲ್ಲಿ ಸುಮಾರು 15 ಮಂದಿ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೃತ್ಯ ನಡೆದ ಬಳಿಕ ಆರೋಪಿಗಳು ಪರಾರಿಯಾಗಿದ್ದಾರೆ. ಆ ಪೈಕಿ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಸಂಘ ಪರಿವಾರದ ಬೆಂಬಲಿತ ಮತಾಂಧ ಯುವಕರ ಕತ್ತಿಯೇಟಿಗೆ ಬಲಿಯಾದ ಅಮಾಯಕ ರೆಹಮಾನ್ ತನ್ನ ಮುದ್ದಿನ ಮಕ್ಕಳ ಜೊತೆಗಿನ ಸಂತಸದ ಕ್ಷಣಗಳ ವಿಡಿಯೋ ಸಾಮಾಜಿಕ ಮೀಡಿಯಾಗಳಲ್ಲಿ ಸದ್ಯ ವೈರಲ್ ಆಗಿದೆ. ನೋಡುಗರನ್ನ ಕರುಳು ಕಿವುಚುವಂತೆ ಮಾಡಿದೆ. ಬಜ್ಪೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಎಂಬ ಸಂಘ ಪರಿವಾರದ ಮುಖಂಡ ಸುಹಾಸ ಶೆಟ್ಟಿ ಹತ್ಯೆಗೆ ಪ್ರತಿಕಾರವನ್ನ ತೀರಿಸಿಯೇ ಸಿದ್ಧಾಂತ ಮೇ 25ರಂದು ಕರೆ ನೀಡಿದ ಎರಡೇ ದಿನಗಳ ಅಂತರದಲ್ಲಿ ಅಮಾಯಕನ ಕೊಲೆ ನಡೆದೇ ಹೋಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಇತ್ತೀಚಿನ ಬೆಳವಣಿಗೆ ಮತ್ತು ರಾಜ್ಯ ಸರ್ಕಾರದ ಗೃಹ ಇಲಾಖೆಯ ವೈಫಲ್ಯಕ್ಕೆ ಮನನೊಂದು ಸಾಮೂಹಿಕ ರಾಜೀನಾಮೆಗೆ ದಕ್ಷಿಣ ಕನ್ನಡ ಜಿಲ್ಲಾ Congress ಅಲ್ಪಸಂಖ್ಯಾತ ಮುಖಂಡರು ತೀರ್ಮಾನವನ್ನ ಮಾಡಿದ್ದಾರೆ. ಕಳೆದ ಕೆಲವೊಂದು ತಿಂಗಳಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರೋ ಬೆಳವಣಿಗೆಯನ್ನ ಗಮನಿಸಿದ್ರೆ ಮನೆಯಿಂದ ಕೆಲಸಕ್ಕೆ ಅಂತ ಹೊರಗಡೆ ಹೋದವರು ಮತ್ತೆ ಸುರಕ್ಷಿತವಾಗಿ ಮನೆಗೆ ಮರಳಿ ಬರ್ತಾರಾ ಅನ್ನೋ ಯಾವ ಗ್ಯಾರಂಟಿನೂ ಕೂಡ ಇಲ್ದಂತಾಗಿದೆ. ರೆಹಮಾನ್ ಅವರ ಕೊಲೆ ನಡೆಯೋದಕ್ಕೂ ಮುನ್ನ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಮಾತನಾಡಿದ ತುಳು ರಂಗಭೂಮಿ ಸಿನಿಮಾ ರಂಗದ ಖ್ಯಾತ ನಟ ನವೀನ್ ಡಿ ಪಡೀಲ್ ಕೋಮು ರಾಜಕಾರಣದ ವಿರುದ್ಧ ಧ್ವನಿಯನ್ನ ಎತ್ತಿದ್ರು. ಈ ರೀತಿ ಧ್ವನಿ ಎತ್ತವರ ಸಂಖ್ಯೆ ಹೆಚ್ಚಳ ಆಗಬೇಕಾಗಿದೆ. ತುಳುನಾಡಿನ ಕಲಾವಿದರು, ಬರಹಗಾರರು, ಸಾಂಸ್ಕೃತಿಕ ರಂಗದ ಗಣ್ಯರು, ಕುಲೀನ ವಲಯದ ಜನಗಳು ಈ ಮೊದಲೇ ಧ್ವನಿಯನ್ನ ಎತ್ತಬೇಕಿತ್ತು. ಈ ವಲಯದ ಮೌನ ಕೋಮು ಕಿರಾತಕರ ತುಳುನಾಡಿನ ಬೀದಿಗಳನ್ನ ರಕ್ತ ಸಿಕ್ತಗೊಳಿಸೋದಕ್ಕೆ ಸುಲಭ ಆಗಿದೆ ಅನ್ನೋ ಮಾತುಗಳು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇದೆ. ದ್ವೇಷ ಪ್ರತಿಕಾರಗಳಿಗೆ ತಮ್ಮ ಮಕ್ಕಳನ್ನ ಕಳೆದುಕೊಂಡ ಅಮ್ಮಂದಿರ ಆಕ್ರಂದನ, ವಿಧವೆಯರ ರೋಧನ, ಅನಾಥರಾದ ಮಕ್ಕಳ ಚೀರಾಟ ಇನ್ನಾದರೂ ಕೂಡ ಬುದ್ಧಿವಂತ ಜಿಲ್ಲೆಯ ಕಿವಿಯ ತಮಟೆಗೆ ಬಡಿಯುತ್ತಾ, ಆ ಮೂಲಕ ಇನ್ನಾದರೂ ಜನರು ಎಚ್ಚೆತ್ಕೊಳ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.